ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಆಯ್ದಕ್ಕಿ ಲಕ್ಕಮ್ಮನವರು 12ನೇ ಶತಮಾನದ ಪ್ರಮುಖ ಶಿವಶರಣೆಯರಲ್ಲಿ ಒಬ್ಬರು. ಕನ್ನಡ ವಚನ ಸಾಹಿತ್ಯಕ್ಕೆ ಮಹೋನ್ನತ ವಚನಗಳನ್ನು ನೀಡಿದ ಶ್ರೇಷ್ಠ ಶಿವಶರಣೆ. ಅಕ್ಕಿ ಆಯುವ ಕಾಯಕವನ್ನು ಮಾಡುತ್ತಾ ಸರಳ ಜೀವನ ನಡೆಸುತ್ತಿದ್ದ ಇವರು, ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಅಮರೇಶ್ವರ ಗ್ರಾಮದಲ್ಲಿ ಜನಿಸಿದರು. ಆಯ್ದಕ್ಕಿ ಲಕ್ಕಮ್ಮನವರು ಮಾರಯ್ಯನವರ ಪತ್ನಿಯಾಗಿದ್ದರು. ಈ ದಂಪತಿಗಳು ಬಸವಣ್ಣನವರ ತತ್ವಗಳಿಂದ ಪ್ರಭಾವಿತರಾಗಿ ಕಲ್ಯಾಣಕ್ಕೆ ಬಂದು ನೆಲೆಸಿದರು. ಕಾಯಕನಿಷ್ಠೆ ಮತ್ತು ಸರಳ ಜೀವನಕ್ಕೆ ಮಹತ್ವ ನೀಡುತ್ತಿದ್ದರು. ಆಯ್ದಕ್ಕಿ ಲಕ್ಕಮ್ಮನವರು 25 ವಚನಗಳನ್ನು ರಚಿಸಿದ್ದು, ಅವರ ವಚನಗಳ ಅಂಕಿತನಾಮ "ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ". ಅವರ ವಚನಗಳು ಕಾಯಕನಿಷ್ಠೆ ಮತ್ತು ಸರಳ ಜೀವನದ ಮಹತ್ವವನ್ನು ತಿಳಿಸುತ್ತವೆ. ಕಾಯಕವೇ ಕೈಲಾಸ ಎಂದು ನಂಬಿದವರಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಪ್ರಮುಖರು. ಬಡತನದ ನಡುವೆಯೂ ಗಾಂಭೀರ್ಯದ ಬದುಕನ್ನು ನಡೆಸಿದ ಇವರು, ಕಾಯಕದಲ್ಲಿ ನಿಷ್ಠೆ ಮತ್ತು ಪ್ರಾಮಾಣಿಕತೆಯನ್ನು ಎತ್ತಿ ಹಿಡಿದರು. ತಮ್ಮ ವಚನಗಳ ಮೂಲಕ ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳನ್ನು ಪ್ರತಿಪಾದಿಸಿದ ಆಯ್ದಕ್ಕಿ ಲಕ್ಕಮ್ಮನವರ ವಚನಗಳು ಮತ್ತು ಕಾಯಕನಿಷ್ಠೆ ಹಾಗೂ ಇವರ ಪತಿಭಕ್ತಿ ಇಂದಿಗೂ ಯುವ ಜನರಿಗೆ ಪ್ರೇರಣೆ ಮತ್ತು ಮಾದರಿ ಮಾರ್ಗದರ್ಶನವಾಗಿದೆ. ಧನ್ಯವಾದಗಳು.